ತಗೋ ಅಕ್ಕ. ನೋಡ್ರಿ, ನಮ್ಮ ಅಕ್ಕ ಕಾಂದ ಹೆಂಚ್ ಹೆಂಚ್ ಹೆಂಚೆ ಪಾಪ ಅಳಾಕತ್ತ.
ಅಯ್ಯೇ, ಇದ್ರ ಸಂಬಂಧ ಇಟ್ಟು ಗರ್ದಿ ಆಗಿತ್ತ. ಮಾದರ್.
ಆಟೋಮೆಟಿಕ್.
ಸೊ ಗೈಸ್, ನಾವು ಬರೋ ಮುಂದ ಗಡ್ಬಡಿ ಒಳಗೆ ಬಂದು, ನಾವು ಬರೋ ಮುಂದ ಖಾಲಿ ಗ್ಯಾಸ್ ತಗೊಂಡೆವು. ಮತ್ತೆ ಇಲ್ಲೇ ಚೆಕ್ ಮಾಡತ್ತೇವು, ಕೆಲಸ ಹೆಂಗ್ ಮಾಡ್ತೈತಂತ. ನಮಗೂ ಏನು ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಇವರೆಲ್ಲ ಹೇಳ್ಕೊಟ್ರು ಹೆಂಗ ಚಾಲು ಮಾಡೋದು, ಹೆಂಗ್ ಬಂದ್ ಮಾಡೋದು ಅಂತ. ಸೊ ಒಂದು 8-9 ದಿವ್ಸ ಬರ್ತದಂತ. ಫುಲ್ ಮಾಡಿಕೊಟ್ರು, 500 ರೂಪಾಯಿ ಅಂತ ಹೇಳಿದ್ರು. ಈಗ ಗ್ಯಾಸ್ ತಗೊಂಡ ಹೋಗೋದನ.
A few moments later.
ತಗೋ ಅಕ್ಕ. ನೋಡ್ರಿ, ನಮ್ಮ ಅಕ್ಕ ಕಾಂದ ಹೆಂಚ್ ಹೆಂಚ್ ಹೆಂಚೆ ಪಾಪ ಅಳಾಕತ್ತ. ಅಕ್ಕ, ನಂಗೆ ಅನ್ಸೋ ಮಟ್ಟಿಗೆ ಫಸ್ಟ್ ಟೈಮ್ ಕುಕ್ ಮಾಡದ. ಗೈಸ್, ನಿನ್ನೆ 5 ಗಂಟೆಗೆ ಜಾಗ ಬಿಟ್ಟವ್ರ. ನಡಕ್ ಸ್ವಲ್ಪ ನಿಂತು ಚಾ ಬಿ ಕುಡಿಯಾಕ, ಸ್ವಲ್ಪ ಏನೇನ ತಿಂದು, ಆಮೇಲೆ ಈಗ 11:40 ಆಗೈತಿ. ಈಗ ನಾವು ಊಟ ಗೀಟ ರೆಡಿ ಮಾಡ್ಕೊಳತ್ತೇವು ತಿನ್ನಾಕ, ಏನ್ರ ನಾಷ್ಟಾ ಬಾಷ್ಟ. ಸೊ ಅಣ್ಣರು ಫುಲ್ ಟೈರ್ಡ್ ಆಗ್ಬಿಟ್ಟಾರು ಡ್ರೈವಿಂಗ್ ಮಾಡಿ ಮಾಡಿ ಮಾಡಿ. ನಾವಂತರೂ ಹೇಳತ್ತೇವು, ನಾವು ಸ್ವಲ್ಪ ಡ್ರೈವ್ ಮಾಡ್ತೇವೆ ಡ್ರೈವ್ ಮಾಡ್ತೇವಂತ. ಬಟ್ ಅವ್ರ ಪಾಪ ನಮಗೆ ತ್ರಾಸ ಕೊಡಕ್ಕೆ ತಯಾರಿಲ್ಲ. ಸೊ ಏನು ಮಾಡೋದು ನೋಡು, ಏನೇನು ಆಕೈತಿ ಮುಂದೆ. ನಮ್ಮ ಕಡೆ ಡ್ರೈವ್ ಮಾಡಕ್ಕೆ ಕೊಟ್ರೆ ನಾವು ಡ್ರೈವ್ ಮಾಡ್ತೇವೆ. ಫ್ರೆಂಡ್ಸ್, ಈಗ ಮ್ಯಾಗಿ ರೆಸಿಪಿ ರೆಡಿ ಆಗತೈತಿ. ಬಾಯಾಗ ನೀರು ಬರತೈತಿ. ಮತ್ತು ಎಲ್ಲರೂ ವೇಟ್ ಮಾಡತ್ತಾರ ಇದ್ರಗೋಸ್ಕರ. ಮತ್ತು ಮಾಂತೇಶ್ ಬಾಯ್, ಏನಂತೀರಿ?
ಮ್ಯಾಗಿ ವಾಸ ಅಂದ್ರೆ ಚಲೋ ಬರ್ತೈತಿ. ಯಾವಾಗ ತಿನ್ಬೇಕು ಅನ್ಸತೈತಿ ಮ್ಯಾಗಿ.
Correct correct.
ಯಾವಾಗ ತಿನ್ಬೇಕನ್ಸಾರ.
ಅಕ್ಕ, ನಿಂಗೆ ಹೆಂಗೆ ಅನ್ಸೈತೆ ಮ್ಯಾಗಿ ಯಾವಾಗ ಬೇಕು?
ನಾವು ಮ್ಯಾಗಿ ಅವಲಕ್ಕಿ ಮಾಡೇವು. ನಿಮ್ ಯಾರಿಗೂ ಕೊಡೋದಿಲ್ಲ.
ಹಾ, ನಿಂಗ?
ನಾನ್ ನಿಂಗ್ ಕೊಡ್ತೇನೆ ತಗೋ.
ಇನ್ನು ಮ್ಯಾಗಿ ತಿನ್ನೋರ್ ಮಲ್ಕೊಂಡ.
ನಾ ಮುಚ್ಚಿಡ್ತೇನು.
ಪಾಪ ಅನ್ನಾರ ಬ್ಯಾಸರ ಆಗೈತಿ. ಅವ್ರು ಮಕ್ಕಳಕ್ಕೂ ಕೊಡುವಲ್ರು, ನಾವು ಆ ಪತಿ ಕಾರ್ಸಾತೇವ ಅವ್ರಿಗೆ.
Wow, beautiful.
Wow.
Wow, amazing, yeah.
ಬಾಯಾಗ ನೀರು ಬರಾಕೈತಿ ನೋಡ್ರಿ ಅದ. ಇದ್ರಾಗ ಮಟರ್ ಪನ್ನೀರ್ ಹಾಕಿದ್ರೆ ಇನ್ನೂ ಬೆಸ್ಟ್ ಆಕೈತಿ ಯಾಕ? ನೋಡ್ರಿ, ನಮ್ಮ ಅಕ್ಕ ಸಕ್ಕರೆ ಹಾಕ್ಬಿಟ್ಟಾಳು. ಗೈಸ್, ನಾವೆಲ್ಲ ಊಟ ಗೀಟ ಎಲ್ಲ ಆತು. ಸೊ ಈಗ ಇಲ್ಲಿಂದ ಹೋಗೋಣ. ಮತ್ತು ಈ ಕಡೆ ಎಲ್ಲ ಕ್ಲೀನ್ ಮಾಡಿಬಿಟ್ರಿ ನಾವು. ಆ್ಯಕ್ಚುಲಿ ಇಲ್ಲಿ ಏನೋ ಗಾಣದು ಇಟ್ಟಿಲ್ಲ, ಊಟ ಗೀಟ ಮಾಡಿ. ಸೊ ಈಗ ರೈಟ್ ಅನ್ನೋದ. ಜೈ ಜೈ ಶ್ರೀರಾಮ್ ಬೋಲೇಗಾ ಮೇರಾ ಭಾರತ್ ಕಾ ಬಚ್ಚಾ ಬಚ್ಚಾ, ಜೈ ಜೈ ಶ್ರೀರಾಮ್ ಬೋಲೇಗಾ. ಸಮೃದ್ಧಿ ಹೈವೇ ಸ್ಟಾರ್ಟ್ ಆತ್ ನೋಡ್ರಿ ಇಲ್ಲಿಂದ. ಫ್ರೆಂಡ್ಸ್, ಇದ ಸಮೃದ್ಧಿ ಹೈವೇ ಎಕ್ಸ್ಪ್ರೆಸ್ ಇಷ್ಟು ಸ್ಮೂತ್ ಐತಂದ್ರ 120 ಸ್ಪೀಡ್ ಲಿಮಿಟ್ ಐತಿ ತರದ. ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕ, ಅನ್ಲಿಮಿಟೆಡ್ ನೀವು ಹೊಡಿಬಹುದು. ಕರೆ ನಮಗ ಅನ್ಸವಾತ ಇಲ್ಲ ನೋಡ್ರಿ ಅದ ಬೇಕಾರ. ಇಷ್ಟು ಸ್ಪೀಡ್ ಲಿಮಿಟ್ ಐತಿ, ಕರೆ ನಮಗ 40 ಸ್ಪೀಡ್ನಿಂದ ಹೊಂಟಾಗತ್ತೆ ಅನ್ಸಾಯಿಲ್ಲ ನೋಡ್ರಿ. ಎಕ್ದಮ್ ಮಕ್ಕನ್ ಅಂದ್ರ ಮಕ್ಕನ್ ಐತಿ. ಈಗ ನಮ್ ಸೀಟ್ ಚೇಂಜ್ ಮಾಡಿದೇವ್ರಿ. ಅಣ್ಣಾರ್ ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಕೇಸೆ, ಯಾಕಂದ್ರೆ ಪಾಪ ಅವರೇ ಡ್ರೈವಿಂಗ್ ಮಾಡತ್ತಾರು ನಿನ್ನಿಂದ. ಸೊ ಈಗ ಮಿನಿಮಮ್ ಒಂದ್ 300 ಕಿಲೋಮೀಟರ್, 250, 300 ಕಿಲೋಮೀಟರ್ ನಾ ಹೆಂಗಾರ ಸ್ವಲ್ಪ ಹೊಡಿತೀನಿ. ಸ್ವಲ್ಪ ಅವ್ರು ರೆಸ್ಟ್ ಮಾಡ್ಲಿ. ಸೊ ಗೈಸ್, ಮುಂದೆ ಭೇಟಿ ಆಗೋಣ. ಬಾಯ್.
A few moments later.
ಅಯ್ಯ, ಇದ್ರ ಸಂಬಂಧ ಇಟ್ಟು ಗರ್ದಿ ಆಗಿತ್ತ. ಮಾದರ್. ನಾವ ಈಗ ಊಟ ಗೀಟ ಮಾಡಿ ಎಲ್ಲ ಫಿಟ್ ಆ್ಯಂಡ್ ಫೈನ್ ಅದು. ಬಟ್ ಡ್ರೈವಿಂಗ್ ಮಾಡೋದು ಸ್ವಲ್ಪ ತ್ರಾಸ ಐತಿ. ಮತ್ತು ಥೋಡೆ ಥೋಡೆ ಜಾಗದ ಮ್ಯಾಗ ಭಾಳ ರಶ್ ಐತಿ ಗಾಡಿಗಳ್ದು. ಮತ್ತು ನಮಗೆ 2 ನಂಬರ್ಗೂ ಆಗಿತ್ತು. ಸೊ ಬಾಟ್ಲಿ ಗಿಟ್ಲಿ ತೊಗೊಂಡು ಹೊರಗೆ ಹೋಗಿದ್ದು. ಯಾಕಂದ್ರೆ ಈ ಕಡೆ ನಾವು ಎಲ್ಲಿ ನಿಂಡಿರ್ತೇವಲ್ಲ, ಅಲ್ಲಿ ವಾಶ್ರೂಮ್ ಸರಿ ಇಲ್ಲ ಫಸ್ಟ್ ಆಫ್ ಆಲ್ ಹೇಳ್ಬೇಕಾರ. ಅದಕ್ಕೆ ನಾವು ಹೊರಗೆ ನಮ್ದು
ಖುಲ್ಲಾ ಖುಲ್ಲಾ ಏರಿಯಾ ಒಳಗೆ ಹೋಗಿದ್ದು, ಮತ್ತಲ್ಲೇ ನಮ್ಮ ಕೆಲಸ ಮುಗಿಸ್ಬಿಟ್ಟು. ಸೊ ಗೈಸ್, ಇಲ್ಲಿ ಬಂದ್ರ ಇದೆ ನೋಡ್ರಿ ಎಕ್ಸ್ಪೀರಿಯನ್ಸ್, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಸಿಗ್ತೈತಿ. ಖುಲ್ಲಾ ಖುಲ್ಲಾ ಜಾಗದ ಮ್ಯಾಗ ಶೌಚಾಲಯವನ್ನು ಮಾಡಿರಿ. ಸೊ ಗೈಸ್, ಈಗ ನೋಡೋಣ, ಒಂದು 2-3 ತಾಸು ರೆಸ್ಟ್ ಮಾಡ್ತೇವು, ಯಾಕಂದ್ರೆ ಗಾಡ್ಯಾಗ ಕುಂತ್ ಕುಂತ್ ಬೇಸರ ಆಗೈತಿ. ನೋಡೋಣ ಗೈಸ್ ಏನೇನು ಆಕೈತಂತ. ಸೊ ಎಲ್ಲರೂ ಇಲ್ಲೇ ಅದಾರು. ಒಂದು ಹೊಡೆದು 3 ನಿಮಿಷ ಆಗೈತಿ. ಸೊ ಎಲ್ಲರೂ ಬೇಸರ ಆಗ್ಯಾವು.